ಎಲ್ಲರಿಗೂ ನಮಸ್ಕಾರ. ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎಲ್ಲ ಮತದಾರರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ಚುನಾವಣೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ
ಲೈಟ್ ಆಫ್ ಮಾಡ ಬ್ರದರ್.
ಡಾಕ್ಟ್ರ್ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಮಾಡಿರೋದಕ್ಕೆ ನನ್ನ ಹೃದಯ ತುಂಬಿದ ನಮಸ್ಕಾರಗಳು. ಅವರಿಗೆ ಒಬ್ಬ LokSabha ಜನಪ್ರತಿನಿಧಿಯಾಗಿ ಮಾಡಿ ನಿಮ್ಮೆಲ್ಲರ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಸರ್, DK Suresh ಹೇಳ್ತಾ ಇದ್ರು, ತಂತ್ರ ಕುತಂತ್ರ ಇಲ್ಲಿ ವರ್ಕ್ ಮಾಡಿದೆ ಗ್ರಾಮಾಂತರದಲ್ಲಿ, ಹಾಗಾಗಿ ಗೆದ್ದಿದ್ದಾರೆ ಮೈತ್ರಿ ಅಭ್ಯರ್ಥಿ ಅನ್ನೋ ಮಾತು ಹೇಳ್ತಾ ಇದ್ರು.
ನಾನು ಅದ್ರ ಬಗ್ಗೆ ಏನು ಹೇಳಕ್ಕೋಗಲ್ಲ, ಯಾಕೆಂದರೆ ಜನ ಬಹಳ ನಮಗೆ ಕೊಟ್ಟಿದ್ದಾರೆ, ಬಹಳ ಅಭಿಮಾನ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಯಾಕೆಂದರೆ ನಾನು 8 ವಿಧಾನಸಭಾ ಕ್ಷೇತ್ರಗಳನ್ನು ನಾನು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಜನ ಸ್ಪಂದಿಸುವಂಥ ರೀತಿ, ಜನ ನಮಗೆ ಕೊಟ್ಟಂಥ ಪ್ರೀತಿ, ಅವರ ಭಾವನೆಗಳನ್ನು ನೋಡಿದಾಗಲೇ ನನಗೆ ಆವಾಗಲೇ ಖಂಡಿತವಾಗಿ ನಾವು ಗೆಲ್ತೀವಿ ಅನ್ನುವ ವಿಶ್ವಾಸ ಇತ್ತು. ಅಂದರೆ ಈ ಲೀಡ್ ಬಗ್ಗೆ ಕೆಲವರು ಕೇಳ್ತಾರೆ, ನೀವು ಇಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಾ ಅಂತ ಕೇಳ್ತಾರೆ. ಸೊ ಆದರೆ ನಮಗೆ ಈ ಫೀಡ್ಬ್ಯಾಕು ಮತ್ತು ಜನರ ಪ್ರತಿಕ್ರಿಯೆ ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಬಹಳ ಒಂದು ಅಂಡರ್ ಕರೆಂಟ್ ಇತ್ತು, ಗುಪ್ತಗಾಮಿನಿ ಅಂತ ಏನು ಹೇಳ್ತೀವಿ ಅದು ತುಂಬ ಇತ್ತು. ಸೊ ಎರಡು ರೇಂಜು ನಮ್ಮ ಮನಸ್ಸಲ್ಲಿ, ನಮ್ಮ ಅಸೆಸ್ಮೆಂಟಲ್ಲಿತ್ತು. ಒಂದು 50,000 ಲೀಡಲ್ಲಿ ಗೆಲ್ಬೋದು ಅಥವಾ 2 ಲಕ್ಷ ಹತ್ರ ಲೀಡಲ್ಲಿ ಗೆಲ್ಬೋದು ಅಂತ ಎರಡು ರೇಂಜ್ ಇಟ್ಕೊಂಡಿದ್ವಿ. ಇವತ್ತು ಹೈಯೆಸ್ಟ್ ರೇಂಜಲ್ಲೇ ನಾವು ಜಯಗಳಿಸಿದ್ದೇವೆ. ಅಂದರೆ ಇಲ್ಲಿ JDS ಮತ್ತು BJP ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಅದು ಒಂದು ಈ ಚುನಾವಣೆಗೆ ಆನೆ ಬಲ ಸಿಕ್ತದೆ. ಸೊ ಎಲ್ಲ ಕ್ಷೇತ್ರಗಳಲ್ಲೂ ಬಹಳ ಉತ್ಸಾಹದಿಂದ ಒಂದು ಫೆಸ್ಟಿವಲ್ ಅಂತ ಏನು ಹೇಳ್ತೀವಿ, ಒಂದು ಹಬ್ಬದ ರೀತಿ ಚುನಾವಣೆಯನ್ನು ಆಚರಣೆ ಮಾಡಿ ಇದು ನಡೆಸಿದರು. ಹೀಗಾಗಿ ಅದರಿಂದ ಈ ಗೆಲುವು ಏನಿದೆ, ಯಾಕೆಂದರೆ ಈ ಕ್ಷೇತ್ರ ಪ್ರತಿಷ್ಠಿತ ಕ್ಷೇತ್ರ ಆಗಿತ್ತು, ದೇಶದಲ್ಲಿ ಒಂದು ಪ್ರತಿಷ್ಠಿತ ಕ್ಷೇತ್ರ, ಎಲ್ಲರೂ ಕೂಡ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದರು. ಇವನ್ನು ಮೀಡಿಯಾ ಕೂಡ ಹೆಚ್ಚು ಗಮನ ಹರಿಸಿದರು ಈ ಕ್ಷೇತ್ರದ ಬಗ್ಗೆ. ಹೀಗಾಗಿ ಇದು ಪ್ರತಿಷ್ಠಿತ ಕ್ಷೇತ್ರ ಮತ್ತು ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೂ ಕೂಡ ಇತ್ತು. ಬೇರೆ ಬೇರೆ ಕಾರಣಗಳಿಗೆ ಇದನ್ನ ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೂ ಕೂಡ ಹೇಳ್ತಾಯಿದ್ರು. ಹೀಗಾಗಿ ಇದಕ್ಕೆ ಹೆಚ್ಚು ಮಹತ್ವ ಬಂದಿತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರಮಟ್ಟದಲ್ಲಿ ಹೆಚ್ಚು ಆಯಿತು. ಈ ಗೆಲುವು ಏನಿದೆ, ಈ ಗೆಲುವು ಇದು ಎಲ್ಲ ನಮ್ಮ ಈ ಕ್ಷೇತ್ರದ ಮತದಾರರ ಗೆಲುವು ಅಂತ ಹೇಳ್ತೀನಿ. ಇದು ನನ್ನ ಗೆಲುವಲ್ಲ, ಇದು ಪ್ರಜ್ಞಾವಂತ ಮತ್ತು ವಿಚಾರವಂತ ಮತದಾರರ ಗೆಲುವು. ಈ ಗೆಲುವನ್ನು ಅವ್ರಿಗೆ ಕೂಡ ಅರ್ಪಣೆ ಮಾಡ್ತೇವೆ, ಕಾರ್ಯಕರ್ತರಿಗೆ ಅರ್ಪಣೆ ಮಾಡ್ತೇವೆ ಈ ಗೆಲುವನ್ನು. ಏಕೆಂದರೆ ಜನಶಕ್ತಿ ಎಲ್ಲ ಶಕ್ತಿಗಿಂತ ಬಹಳ ದೊಡ್ಡ ಶಕ್ತಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅಂದರೆ ಜನಶಕ್ತಿ. ಇವತ್ತು ಜನಶಕ್ತಿ ಏನು ಅನ್ನೋದನ್ನ ಕ್ಷೇತ್ರ ತೋರಿಸ್ಕೊಟ್ಟಿದೆ.